ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಹುಂಡೈ ಸ್ಯಾಂಟ್ರೋ ಗಾಡಿ ಜಿಂಕ್ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಎಲ್ಲ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರಿಗೆ ನೀವು ನಿಮ್ಮ ಗಾಡಿ ಫೋಟೋಸ್ನ ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಕರೆ ಮಾಡೋಕೆ ಹೋಗ್ಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ನಂಬರ್ ಆಗಿರುತ್ತೆ, ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡಿಬಿಡಿ. ಗಾಡಿ ಓನರ್ ನಂಬರ್ ಬೇಕಂದರೆ ನಿಮಗೆ ವಿಡಿಯೋ ಮುಂದೆ ನೋಡಿರಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಮುಂದೆ ಹಾಕಿರ್ತೀನಿ ವೀಕ್ಷಕರೇ, ಓಕೆನಾ? ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕರೆ ಮಾಡಿಬಿಡಿ. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ದಾರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ಈ ಸ್ಯಾಂಟ್ರೋ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಸ್ಕ್ರೀನ್ ಮೇಲೆ ಸಹ ಬರ್ತಿರುತ್ತೆ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಅದೇ ಈಗ ಒಂದು ಗಾಡಿ ಕಳಿಸಿದ್ರಲ್ಲ ಕಾರು, ಯಾವುದದು?
ಹೌದು ಸರ್, ಹೌದು ಸರ್. Santro sir, Xing.
Santro ಜಿಂಕಾ?
ಹೌದು ಸರ್.
ಓಕೆ, ಮಾಡಲ್ ಎಷ್ಟು ಸರ್ ಅದು?
ಅದು ಎಂಟು ಸರ್.
ಎರಡು ಸಾವಿರದ ಎಂಟಾ?
ಎರಡು ಸಾವಿರದ ಎಂಟು ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸರ್, ಆರನೇ ಓನರ್ ಸರ್ ನಾನು.
ನೀವೇ ಆರನೇ ಓನರಾ?
ಹೌದು ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಒಂದು ಹದಿನೈದು ಓಡಿದೆ ಸರ್.
ಒಂದು ಲಕ್ಷದ ಹದಿನೈದು ಸಾವಿರ.
ಹದಿನೈದು ಸಾವಿರ ಓಡಿದೆ ಸರ್.
ಓಕೆ, ಪೆಟ್ರೋಲ್ ಗಾಡಿ ಅಲ್ಲ?
ಹಾಂ, ಪೆಟ್ರೋಲ್ ಸರ್.
ಓಕೆ, ಏನೇನು ಬರುತ್ತೆ ಸರ್ ಒಳಗಡೆ ಫ್ಯೂಚರ್ ಇದು?
ಹಾಂ ಸರ್, ಫ್ರಂಟು ಎರಡು front power window, back ordinary window, power steering, A C.
ಹಾಂ okay, ಹಾಂ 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 ಹ್ಞೂ
ಫ್ರಂಟ್ ಟೈರ್ ಸರ್ ಹೊಸವು ಸರ್, ಈಗ ನೆನ್ನೆ ಹಾಕ್ಸಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹ್ಞೂ ಓಕೆ.
ಬ್ಯಾಕ್ ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಎರಡು.
ಹಾಂ
ಫ್ರಂಟ್ ಟೈರ್ ಹೊಸವು ಹಂಡ್ರೆಡ್ ಪರ್ಸೆಂಟ್ ಇದೆ.
ಓಕೆ ಓಕೆ.
ಆಯಿಲ್ ಸರ್ವೀಸು ಎಲ್ಲನೂ ನೆನ್ನೆನೇ ಮಾಡಿಸಿದ್ದೀನಿ sir. Oil service, gear box oil ಎಲ್ಲ ಚೇಂಜ್ ಮಾಡಿಸಿದ್ದೀನಿ.
ಹ್ಞೂ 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 ಓಕೆ.
ಇನ್ಸೂರೆನ್ಸ್ ಇದೆ ಸರ್ ಆರು ತಿಂಗಳು.
ಹ್ಞೂ
ಎಫ್ ಸಿ ಎರಡು ಸಾವಿರದ ಇಪ್ಪತ್ತೆಂಟರವರೆಗಿದೆ.
ಹ್ಞೂ ಹ್ಞೂ ಸ್ಟೆಪ್ನಿ ಇದೆಯಾ?
ಹ್ಞೂ ಸರ್. ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ, ಇದು ಗಾಡೀಲಿ ಏನಾದರೂ ಡೆಂಟು ಸ್ಕ್ರ್ಯಾಚು ಆ ಥರ ಏನಿದೆಯಾ?
ಇಲ್ಲ ಸರ್, ಯಾವುದೇ ಥರದ್ದಿಲ್ಲ ಸರ್. ಅಲ್ಲೇ ಫೋಟೋ ಕಳಿಸಿದ್ದು ನೋಡಿ ಸರ್, ಯಾವುದೇ ಥರದ ಡೆಂಟು ಚಾರ್ಜರ್ ಏನಿಲ್ಲ ಸರ್.
ಹ್ಞೂ, ಎಲ್ಲ ನೀಟಾಗಿದೆ.
ಹಾಂ, ಗುಡ್ ಕಂಡೀಷನಲ್ಲಿದೆ ಸರ್.
ಓಕೆ ಸರ್, ಅಂದರೆ ಗಾಡಿ ಲಾಂಗೆಲ್ಲ ಅಡ್ಡಾಡ್ಬೋದು, ಏನು ತೊಂದರೆ ಇಲ್ಲ?
ಓ ಸರ್, ಹೌದು ಸರ್, ಅದು ಆರಾಮ್ಸೆ ಸರ್.
ಹ್ಞೂ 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 ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಇದು?
ಹ್ಞೂ ಸರ್, ಇಲ್ಲಿ ಮಂಡ್ಯ ಪಕ್ಕ ಮಳವಳ್ಳಿ, ಮಂಡ್ಯ ಡಿಸ್ಟಿಕ್ಕು, ಮಳವಳ್ಳಿ ಪಕ್ಕ ಇಲ್ಲಿ ಬೆಳಕೋಡಿ ಅಂತ.
ಹ್ಞೂ ಓಕೆ, ಮಂಡ್ಯ ಮಳವಳ್ಳಿ ಬೆಳಕೋಡಿ.
ಹೌದು ಸರ್, ಮಂಡ್ಯ ಡಿಸ್ಟಿಕ್ಕು, ಮಳವಳ್ಳಿ ತಾಲೂಕು, ಪಕ್ಕ ಬೆಳಕೋಡಿ ಅಂತ.
ಹ್ಞೂ ಹ್ಞೂ ಓಕೆ ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲಲ್ಲ?
ಇಲ್ಲ ಸರ್, ಯಾವುದೇ ಥರದ್ದಿಲ್ಲ ಸರ್.
ಹ್ಞೂ ಹ್ಞೂ ಏನು ಹೇಳ್ತೀರಾ ಸರ್ ರೇಟ್ ಅದಕ್ಕೆ?
ಇಲ್ಲ ಸರ್, ಅದಕ್ಕೆ ಒಂದೂವರೆ ಹೇಳ್ತಿದ್ದೀನಿ ಸರ್.
ಒಂದೂವರೆ ಲಕ್ಷ?
ಹೌದು ಸರ್.
ಹಾಂ,
ಹ್ಞೂ
ಬಂದರೆ ಹೆಚ್ಚು ಕಡಿಮೆ ಆಗುತ್ತಾ ಏನು ಅದೇ ಫೈನಲ್ ಮಾಡ್ತೀರೋ?
ಸರ್, ಫೈನಲ್ಲು ಸರ್, ಖರ್ಚು ಖರ್ಚು ಮಾಡಿದ್ದೀನಿ. ಫೈನಲ್ ಸರ್ ಒಂದು ಮೂವತ್ತೈದು ಕೊಡ್ತೀನಿ ಸರ್.
ಒಂದು ಮೂವತ್ತೈದು?
ಹೌದು ಸರ್, ಫೈನಲ್ ಟು ಫೈನಲ್.
ಅದೇ ಫೈನಲ್ ಮಾಡ್ತೀರಾ?
ಹಾಂ, ಫೈನಲ್ ಟು ಫೈನಲ್.
ಹ್ಞೂ ಹ್ಞೂ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಸರ್. ಹಾಂ, ಹೌದು ಸರ್, ಇದೇನೆ ಸರ್.
ಸರಿ ಸರ್, ಆಯಿತು.